ನೀಡುತ್ತಿರುವ ಮಹಾನಾಯಕನಿಗೆ ಹಿಂದೂಗಳಿಗೆ ಕ್ಷಮೆ ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹಿಂದೂಗಳಿಗೆ ಬಾಯಾಗ ಮಣ್ಣು ಹಾಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಅಲ್ಪಸಂಖ್ಯಾತರ ಓಲೈಸುತ್ತಿರುವ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ರಾಜ್ಯಾದ್ಯಂತ ಮಾನ್ಯ ವಿಧಾನಸಭೆಯೊಳಗ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆಯಲ್ಲಿ ಮೀಸಲಾತಿಯನ್ನ ಇವತ್ತು ಮತಾಂಧ ಸರ್ಕಾರ ಇದು ಕಾಂಗ್ರೆಸ್ ಸರ್ಕಾರ ನೀಡಿ ಇವತ್ತು ಬಹುಸಂಖ್ಯಾತರ ಹಿಂದೂಗಳಿಗೆ ಅನ್ಯಾಯವನ್ನ ಮಾಡ್ತಾ ಇದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತಿ ಆಧಾರದ ಮೇಲೆ ಮೀಸಲಾತಿ ಕೊಡಬಾರದು ಅನ್ನುವಂತ ಏನು ಸಂವಿಧಾನವಾಗಿ ಅವರು ಹೇಳಿದಾರೆ ಆ ಸಂವಿಧಾನವನ್ನು ಇವತ್ತು ಗಾಳಿಗೆ ತೂರಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆಯನ್ನ ಅವರಿಗೆ ನೀಡುವುದ ಮುಖಾಂತರ ಇವತ್ತು ಬಹುಸಂಖ್ಯಾತರಾದಂತಹ ಹಿಂದೂ ಹಿಂದೂಗಳಿಗೆ ಕೂಡ ಇವತ್ತು ಅನ್ಯಾಯವನ್ನ ಮಾಡ್ತಾ ಇದ್ದಾರೆ ಮತ್ತು ಎಸ್ ಪಿ ಎಸ್ ಸಿ ಪಿ ಟಿ ಎಸ್ ಪಿ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಅನ್ಯ ಉದ್ದೇಶಕ್ಕೆ ಬಳಕೆ ಮಾಡಿಕೊಂಡು ಇವತ್ತು ಶೋಷಿತ ಸಮುದಾಯಕ್ಕೂ ಕೂಡ ಇವತ್ತು ಅನ್ಯಾಯವನ್ನ ಮಾಡ್ತಾ ಇದ್ದಾರೆ ಮತ್ತು ನಮ್ಮ ಹದಿನೆಂಟು ಜನ ಶಾಸಕರನ್ನ ಇವತ್ತು ಕಾನೂನು ಬಾಹಿರವಾಗಿ ಅವರನ್ನ ಅಮಾನತ್ ಮಾಡಿದರೆ ಆ ಸ್ಪೀಕರ್ ನಡೆಯನ್ನು ಇವತ್ತು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ ಇವತ್ತು ರಾಜ್ಯದಲ್ಲಿ ಬೆಲೆ ಏರಿಕೆ ನಿರಂತರ ಬೆಲೆ ಏರಿಕೆ ಕೂಡ ಆಗ್ತಾ ಇವೆ ಇವತ್ತು ಜನರ ಒಂದು ದಿನಬಳಕೆ ವಸ್ತುಗಳ ಬೆಲೆ ಏರಿಕೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಅಬಕಾರಿ ಸುಂಕ ದರ ಬೆಲೆ ಏರಿಕೆ ಮತ್ತು ವಿದ್ಯುತ್ ದರ ಹೆಚ್ಚು ಮಾಡೋದು ಬಸ್ ದರಗಳನ್ನ ಹೆಚ್ಚು ಮಾಡೋದು ಮುದ್ರಾಂಕ ಶುಲ್ಕವನ್ನ ಹೆಚ್ಚು ಮಾಡೋದು ಇವತ್ತು ಬೆಲೆ ಏರಿಕೆಯ ಸರ್ಕಾರ ಇವತ್ತು ಇದಾಗಿದ್ರಿಂದ ಇವತ್ತು ದೇಶಾದ್ಯಂತ ಸಂಚಲನ ಮುಗಿಸುತ್ತ ಹನಿ ಟ್ರಾಪ್ ಆ ಹನಿ ಟ್ರಾಪ್ ಕಿಂಗ್ ಪಿನ್ ಯಾರ್ದಾರ ಅಂದ್ರೆ ಇಡೀ ದೇಶಕ್ಕೆ ಗೊತ್ತಾಗಿ ಇವತ್ತು ಸ್ವತಃ ಇವತ್ತು ವಿಧಾನಸಭೆಯೊಳಗ ಮಾತನಾಡಬೇಕಾದ್ರೆ ಬಹಳ ಆಕ್ರೋಶ ಭರಿತವಾಗಿ ಬಹಳ ಭಾವನಾತ್ಮಕವಾಗಿ ಹನಿ ಟ್ರ್ಯಾಪ್ ಅದಲ್ಲ ಮಾತಾಡಿದ್ರು ಆದ್ರೆ ಇವತ್ತು ಹನಿ ಟ್ರ್ಯಾಪ್ ಏನ್ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅದ್ರ ಹಿಂದೆ ಯಾರದಾರ ಅನ್ನೋದು ಎಲ್ಲರಿಗೂ ಗೊತ್ತದೆ ಅದು ಮಾನ್ಯ ರಾಜೇಂದ್ರ ಅವ್ರಿಗೆ ಗೊತ್ತದೆ ಇವತ್ತು ದೇಶದ ಜನರಿಗೆ ಗೊತ್ತದ ರಾಜ್ಯದ ಜನರಿಗೆ ಗೊತ್ತದೆ ಆ ಹನಿ ಟ್ರ್ಯಾಪ್ ದಂಧೆಯನ್ನು ಇವತ್ತು ರಾಜ್ಯದೊಳಗೆ ಯಾರು ಮಾಡಾಕತ್ತಾರ ಎಷ್ಟು ಕುಟುಂಬಗಳನ್ನ ಅವತ್ತ ಮೇಟ್ಗೆಚ್ಚಕ ಅವ್ರು ನೋಡಾಕತ್ತಾರ ಅವ್ರ ಇರುದ್ ಯಾರು ಮಾತಾಡ್ತಾರ ಆ ಷಡ್ಯಂತ್ರ ಅವ್ರ ಇರುದ್ ಯಾರು ಮಾತಾಡ್ತಾರ ಅವರನ್ನು ಹನಿ ಟ್ರ್ಯಾಪ್ ಮೂಲಕ ಹನಿವಂತ ಕೆಲಸವನ್ನ ಇವತ್ತೊಬ್ಬ ರಾಜ್ಯದ ಮಹಾನಾಯಕರು ಮಾಡ್ತಾ ಇದ್ದಾರ ಅದನ್ನ ಆದಷ್ಟು ಬೇಗ ಮಾನ್ ಮುಖ್ಯಮಂತ್ರಿ ನಾವು ವಿನಂತಿ ಮಾಡ್ಕೊತೀನಿ ಆ ಹನಿ ಟ್ರ್ಯಾಪ್ ದಂಧೆ ಅದ ದೇಶಾದ್ಯಂತ ಸಂಚಲನ ಮೂಡಿಸಿದ ಅದನ್ನ ಸಿ ಬಿ ಐ ಎನ್ಕ್ವೈರಿಗೆ ಹಾಕ್ಬೇಕಂತೇಳಿ ಇವಾಗ ಸಿದ್ದರಾಮಯ್ಯ ಅವ್ರನ್ನ ವಿನಂತಿ ಮಾಡ್ಕೊತೀನಿ ಸಿಬಿಐ ಎನ್ಕ್ವೈರಿ ಹಾಕಿದ್ದಾದ್ರೆ ಆ ಮಹಾ ನಾಯಕನ ಇಲ್ಲಿ ತಕ್ಕ ಎಷ್ಟು ಜನರ ಹನಿ ಟ್ರ್ಯಾಪ್ ಮಾಡಿದ ಅವೆಲ್ಲ ಹೊರಗೆ ಅನ್ನೋ ಮಾತನ್ನ ಈ ಸಂದರ್ಭದಾಗ ಹೇಳಕ್ ಇಚ್ಛೆ ಪಡ್ತಾರೆ